ಚೋಟುವಿನ ಅವಸರ. ಒಂದು ಊರಿನಲ್ಲಿ ಚೋಟು ಎಂಬ ಒಂದು ನಾಯಿ ಇತ್ತು. ಒಂದು ದಿನ ಚೋಟುವಿಗೆ ತುಂಬಾ ಹಸಿವಾಗಿತ್ತು. ಆದರೆ, ಅವನ ಒಡೆಯನು ಮನೆಯಲ್ಲಿ ಇರಲಿಲ್ಲ. ಹಸಿವಿನಿಂದ ಕಂಗಾಲಾದ ಚೋಟು ಅಡಿಗೆಮನೆಯ ಕಡೆ ಹೋಗಿ, ಅವನು ಅಡಿಗೆ ಮಾಡು ಶುರುಮಾಡಿದ. ಗ್ಯಾಸ್ ಫಾಸ್ಟ್ ಮಾಡಿದರಿಂದ ಪನ್ ಅಲ್ಲಿ ಬೆಂಕಿ ಕಾಣಿಸಿ ಅದನ್ನು ಆರಿಸಲು ಪ್ರಯತ್ನಿಸಿತು. ಆದರೆ, ಚೋಟು ನೋಡುವಷ್ಟರಲ್ಲಿ ಬೆಂಕಿ ಮನೆ ಆರಾ ಇ ಹಬ್ಬಿ ಬಿಟ್ಟಿತು. ಅವನು ಎಡಬಿಡದೆ ತಡಬಡಾಡಲು ಶುರು ಮಾಡಿದ್ದ. ಭಯದಿಂದ ಪಟಾಕಿ, ಅಗ್ನಿಶಾಮಕ ದಳ ಗೆ ಕರೆ ಮಾಡಲು ಯತ್ನಿಸಿದ, ಆದರೆ ಆಗಾಗಲೇ ಬೆಂಕಿ ಮನೆ ಸಂಪೂರ್ಣ ಆವರಿಸಿತು. ಚೋಟು ಅಳುತ್ತಾ ಮನೆಯ ಮುಂದೆಯೇ ಕುಳಿತುಕೊಂಡಿತು. ಸ್ವತಃ ಅವನು ಬೆಂಕಿ ಹತ್ತಿಕೊಂಡ ಕಾರಣಕ್ಕೆ ಮನೆ ಹಾಳಾಯಿತು ಎಂದು ಬೇಸರ ಪಟ್ಟುಕೊಂಡ. ಈ ಕತೆಯಿಂದ ನಮಗೆ ಒಂದು ಪಾಠ ಸಿಗುತ್ತದೆ, ಅಪಘಾತಗಳಿಗೂ ಅವಸರವೇ ಕಾರಣ. ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಶಾಂತವಾಗಿ ಯೋಚಿಸಿ, ಸರಿಯಾದ ಕ್ರಮ ತೆಗೆದುಕೊಳ್ಳುವುದು ಮುಖ್ಯ.